Victory, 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 victory! Sir, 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 ಎಲ್ಲರೂ ವಿಕ್ಟ್ರಿ. ಹಾ, ರೈಟ್.
ಸರ್, ಈ ಕಡೆ ಎಲ್ಲರೂ ಈ ಕಡೆ.
ಯಾರ್ದು ವಿಕ್ಟ್ರಿ ಇಲ್ಲ. ಏ, ಇಲ್ಲ ಇಲ್ಲ, ಯಾರ್ದು ಕೈ ಕಾಣಲ್ಲ ಈಗ. ಹಾ, ನಿನ್ನೂ ಕಾಣಕತ್ತ.
ಎಲ್ಲರೂ ಕಂಡಂಗೆ.
ಮೇರೆ ಜಾನ್, ಮೇರೆ ಜಾನ.
ಯಾಕಡೆ ಸೀದಾ ಇದು.
ಸಂಘದ ಚುನಾವಣೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ ಬಾಬುರಾವ್ ಯಡ್ರಾಮಿ ಸರ್ ಪ್ಯಾನಲ್ಗೆ ಎಲ್ಲ ಮತ ಬಾಂಧವರು ಬಹಳ ಒಳ್ಳೆ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡಿದ್ದಾರೆ. ಮೊದಲನೇದಾಗಿ ಎಲ್ಲ ಮತ ಬಾಂಧವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ, ತಾವು ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಯಾವುದೇ ರೀತಿಲೇ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡುವ ಮೂಲಕ ಬಾಬುರಾವ್ ಯಡ್ರಾಮಿ ಸರ್ ಪೆನಲ್ ಮತ್ತು ಬಾಬುರಾವ್ ಯಡ್ರಾಮಿ ಸರ್ ಜೊತೆಗೆ ನಾವೆಲ್ಲರೂ ನಿಂತ್ಕೊಂಡು ಇವತ್ತಿನ ದಿವಸ ನೀವು ಯಾವ ರೀತಿ ಒಗ್ಗಟ್ಟಿನಿಂದ ನಮಗೆ ಆಯ್ಕೆ ಮಾಡಿದ್ದೀರಿ, ಅದೇ ರೀತಿ ನಾವೆಲ್ಲರೂ ಒಂದೇ ಕಡೆಗೆ ಒಗ್ಗಟ್ಟಿನಿಂದ ಕೆಲಸ ಮಾಡುವ ಮೂಲಕ ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗೆ ನಾವು ಶ್ರಮಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ.
ಚುನಾವಣೆಯಲ್ಲಿ ಸಂಘದ ಸದಸ್ಯ ಮತದಾರರ ಪತ್ರಕರ್ತರೆಲ್ಲರೂ ನಾವು ನಿರೀಕ್ಷೆ ಮಾಡೋಕ್ಕಿಂತ ಹೆಚ್ಚಿಗೆ ನಮ್ಮ ಬಾಬುರ ನನ್ನ ಪೆನಾಲ್ಗೆ ಬಹುಮತ ನೀಡುವ ಮೂಲಕ ಗೆಲ್ಲಿಸಿದ್ದಾರೆ. ಈ ಮೂಲಕ ಕಲಬುರಗಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ನಾನು ನನ್ನನ್ನ ಮತ್ತು ನಮ್ಮ ಪೆನಾಲ್ನ ಎಲ್ಲರನ್ನ ಗೆಲ್ಲಿಸಿದ್ದಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ನಾವು ಏನು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ನಾವೆಲ್ಲರೂ ಒಂದು ಚುನಾವಣಾ ಕಣಕ್ಕಿಳಿದಿದ್ದೆವು. ಈ ನಿಟ್ಟಿನಲ್ಲಿ ಚುನಾವಣೆ ಅತ್ಯಂತ ಸುಸೂತ್ರವಾಗಿ ಚೆನ್ನಾಗಿ ನಡೆಸಿದ ಇಡೀ ಕಲಬುರಗಿ ಜಿಲ್ಲೆಯ ಪತ್ರಕರ್ತರು ಮಾದರಿಯಾಗಿ ಇವತ್ತು ಚುನಾವಣೆ ನಡೆಸಿಕೊಟ್ಟಿದೆ. ಅದಕ್ಕೆ ಇಡೀ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸಿ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಪತ್ರಕರ್ತರ ಸಂಘ ಪತ್ರಕರ್ತರ ಶ್ರೇಯೋಭಿವೃದ್ಧಿಗಾಗಿ ಒಂದಷ್ಟು ಹಲವು ಯೋಜನೆ ಹಾಕಿಕೊಂಡು ಆ ಎಲ್ಲಾ ಯೋಜನೆಗಳನ್ನ, ಕೆಲಸಗಳನ್ನ ನಾವು ಮಾಡ್ಲಿಕ್ಕೆ ಶ್ರದ್ಧಾಪೂರ್ವಕವಾಗಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.